ಈಗ ಸರ್ಕಾರಿ ಶಾಲೆ H8 cinema ಅಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಬಟ್ ಆದ್ರೂ ನಂದೊಂದು ಕಂಪ್ಲೇಂಟ್ ಇದೆ ಮೇಘ. ಈ ಸಿನಿಮಾ ಟ್ರೇಲರ್ ಆಗ್ಲಿ, ಸಾಂಗ್ ಆಗ್ಲಿ ಏನು ರಿಲೀಸ್ ಮಾಡಿಲ್ಲ, ಕರೆಕ್ಟಾ? ಒಂದ್ ಪೋಸ್ಟರ್ ಇಟ್ಕೊಂಡೆ ನೀವು ಜನಕ್ಕೆ ಇಷ್ಟು ರೀಚ್ ಮಾಡಿದ್ರ, ಯಾಕೆ? ನೀನು ಕೇಳು ನನ್ ಪರವಾಗಿ.
ಯಾಕೆ ಸರ್, ಹೇಳಿ.
ಏನಂದ್ರೆ ಇವತ್ತು ಆಲ್ಮೋಸ್ಟ್ ತುಂಬಾ ಹಳ್ಳಿಗಳಲ್ಲಿ ನಿಮಗೂ ಗೊತ್ತಿದೆ, ಮೇಘಗಂತೂ ಸಿನಿಮಾಗೆ ಎಂಟ್ರಿ ಆಗ್ಬೇಕಾದ್ರೇ ಗೊತ್ತಿತ್ತು. ಸಿನಿಮಾ ಸ್ಟಾರ್ಟ್ ಆದಾಗಲೇನೆ ಆಲ್ಮೋಸ್ಟ್ ತುಂಬಾ ಹಳ್ಳಿಗಳಲ್ಲಿ ಬ್ಯಾನರ್ ಕಟ್ಕೊಂಡು ಪ್ರಮೋಷನ್ ಮಾಡಿದ್ದಾರೆ. ಅದ್ರ ಜೊತೆಗೆ ಈ ಪೋಸ್ಟರ್ಗಳು ಎಲ್ಲ ಹಬ್ಬ ಹರಿದಿನಗಳು ಅಂತ ಬಂದಾಗ ಎಲ್ಲಾ ಕಡೆ ಆಲ್ಮೋಸ್ಟ್ ಒಂದ್ 60 to 70% reach ಆಗಿದೆ. ಬಟ್ ಇವತ್ತು ಪ್ರಮೋಷನ್ ತುಂಬಾ ಮುಖ್ಯ. ಈಗಿನ ಕನ್ನಡ ಚಿತ್ರರಂಗದಲ್ಲಿ ಒಂದು ರೀಚ್ ಆಗ್ಬೇಕು ಜನಗಳಿಗೆ ಅಂದ್ರೆ ತುಂಬಾ ಮುಖ್ಯ. ಇವತ್ತು ಒಂದು ಪೋಸ್ಟರ್ ಅಷ್ಟ್ರ ಮಟ್ಟಿಗೆ ಅಷ್ಟು ರೀಚ್ ಆಗಿದೆ ಅಂದ್ರೆ ಡೆಫಿನೆಟ್ ಆಗಿ 100ಕ್ಕೆ 100% ಟೀಸರ್ ಬಿಟ್ರೆ, ಟೀಸರು ಸಾಂಗ್ಸ್ ಬಿಟ್ರೆ ಎಂಟೈರ್ ಕರ್ನಾಟಕ ಈಸಿ ರೀಚ್ ಆಗುತ್ತೆ. ಸೊ ಆ ಕಾರಣಕ್ಕೋಸ್ಕರನ ಸ್ವಲ್ಪ ಡಿಲೇ ಮಾಡ್ತಾ ಇದ್ದೀನಿ.
ನಾವ್ ವೇಟ್ ಮಾಡ್ತೀವಿ, ಇನ್ನು ಎಷ್ಟ್ ದಿನ ವೇಟ್ ಮಾಡ್ಬೇಕು ಹೇಳಿ?
ಟಕ್ ಟಕ್ ಅವಂಗೆ ಟೀಸರ್ ಬಿಟ್ರೆ ಸಾಂಗು, ಸಾಂಗ್ ಆದ್ಮೇಲೆ ಸಿನಿಮಾ ಅತಿ ಬೇಗ ಬರ್ತೀವಿ. ಬಟ್ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಸಾಂಗು ಟೀಸರ್? ನಾವೇನ್ ಬೈಟ್ಸ್ ಕೊಡೋದು ಬೇಡ, ಇನ್ನೊಂದು ಬೇಡ, ನಿಮಗೆ ಔಟ್ ಸೈಡ್ ಸರೌಂಡಿಂಗ್ ಅಲ್ಲೇ ಒಂದ್ ಸೌಂಡ್ ಬರುತ್ತೆ, ತುಂಬಾ ದೊಡ್ಡದಾಗಿ ಇಂಡಿಕೇಶನ್ ಇರುತ್ತೆ, ಡೆಫಿನೆಟ್ ಆಗಿ ನಿಮಗೆ ಗೊತ್ತಾಗುತ್ತೆ ಅದು. ಯಾಕಂದ್ರೆ ಇವತ್ತು ನಾವು ಟೀಸರು ಸಾಂಗ್ಸ್ ಬಿಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಒಂದು ಸಾಂಗು ಟೀಸರು ಒಂದು ಸಿನಿಮಾಗೆ ಕರೆಯೋ ಒಂದು ಇನ್ವಿಟೇಷನ್. ಈಗ ಮದುವೆಗೆ ನಾವ್ ಯಾವ ತರ ಒಂದು ಇನ್ವಿಟೇಷನ್ ಕೊಟ್ಟು ಕರಿತೀವೋ, ಹಬ್ಬ ಹರಿದಿನಗಳಿಗಾಗಿರ್ಬೋದು, ಒಂದ್ ಯಾವ್ದಾದ್ರು ಒಂದು ಫಂಕ್ಷನ್ಸ್ ಗಳಿಗೆ ಇನ್ವಿಟೇಷನ್ ಮುಖಾಂತರನೇ ಕರಿತೀವಿ. ಬಟ್ ಈ ಸಾಂಗು ಟೀಸರು ಡೆಫಿನೆಟ್ ಆಗಿ ಟೀಸರ್ ನೋಡಿದವರು 100% ಸಿನಿಮಾ ನೋಡ್ಲೇಬೇಕು ಅನ್ನೋ ಒಂದು ಕುತೂಹಲ, ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ ಅಂತ ಹೇಳ್ತೀನಿ.